ಮಲ್ಲಯ್ಯ ಗುರುಬಸಯ್ಯ ಗುರುಬಸಪ್ಪನ ಮಠ ಅಂತೇಳಿ.
ಯಾವ್ರಿ?
ನಾವು ರೋಣದವರು, ಗದಗ ಜಿಲ್ಲೆ ರೋಣ ತಾಲೂಕು ರೋಣದವ್ರು ನಾವು. ಏನ್ರಿ, ನಮ್ಗ ಇದು ಏನಂತಂತಂದ್ರ ಇದು ಒಕ್ಕಲ್ತನದ ಕೆಲವೊಂದಿಷ್ಟು ಏನೈತಿ, ಈಗ ಪೆಟ್ರೋಲ್ ಬಂದ್ಮ್ಯಾಗ ಪೆಟ್ರೋಲ್ ಮ್ಯಾಗ ಯಂತ್ರೋಪಕರಣ ನಡೆದು ಇದೆಲ್ಲ ಏನೈತಿ ಅತಂತ್ರ ರೀತಿಯೊಳಗ ನಮ್ಮ ಜೀವನ ಈಗ ಮನುಷ್ಯಂದ ಐತಿ. ಅವಾಗ ಸ್ವತಂತ್ರ ರೀತಿಯೊಳಗಿದ್ದೀವಿ ನಾವು. ನಾವೇ ರೈತರು ಕಣ ತಯಾರು ಮಾಡಿ ಕಣದಿಂದ ರಾಶಿ ಮಾಡಿ ನಾವೆಲ್ಲ ಬೆಳುವಂತದ್ದು. ಈಗ ಅದು ಎಲ್ಲ ಮಾಯಾಗಿ ಹೋಗಕೈತೈತಿ. ಈಗಿನ ಯುವಕರಿಗೆ ರೈತರಿಗೆ ಅದು ಗೊತ್ತಿಲ್ಲ, ಈಗಿನ ಹುಡುಗರಿಗೆ.
ಹೌದು.
ಹಿಂದಕ್ಕೆ ನಾವೆಲ್ಲ ಹೆಂಗ ನಾವೆಲ್ಲ ನಮ್ಮ ಮನ್ಯಾಗ ಉಪ್ಪು ಇಲ್ಲೇ ತಯಾರು ಮಾಡ್ತಿದ್ರು, ಉಪ್ಪನ್ನ ಮಾಳ ಮಡ್ಡಿ ಕಟ್ಟಿ. ಈಗ ಉಪ್ಪು ಹೆಂಗೋ ವಾಹನಗಳಿಂದ ಸಿಗ್ತೈತಿ, ಅದ್ರದ ಪ್ರಜ್ಞೆ ಇಲ್ಲ. ಎಣ್ಣಿನ ನಮ್ಮಮ್ಮ ಎಣ್ಣೆ ಮೈಲ ಮನ್ಯಾಗನ ತಯಾರು ಮಾಡ್ತಿದ್ಲು ಒಳ್ಳೆ ಎಣ್ಣಿನ. ಈಗ ಆ ಪ್ರಜ್ಞೆ ಇಲ್ಲ, ಕಳ್ಕೊಂಡ್ಬಿಟ್ಟಿವಿ. ಅದು ಈಗ ಹೆಂಗೋ ಸಿಕ್ಬಿಡ್ತೈತಿ ಕಾರ್ಖಾನೆ ಒಳಗೆ ತಯಾರಾಗಿದ್ದು. ಹಿಂಗಾಗಿ ಅವಾಗ ಕಡ್ಡಿ ಪಟ್ಟಿಗೆ ಕಡ್ಡಿ ಬೆಂಕಿ ಪಟ್ಟಣ ಚಕಮಿಕಿಲೆ ಹಚ್ತಿದ್ರು. ಈಗ ಅದು ಎಲ್ಲ ಹೋಗ್ಬಿಟ್ಟೈತಿ, ಈಗ ರೆಡಿಮೇಡ್ ಬಂದ್ಬಿಟ್ಟೈತಿ.
ಎಲ್ಲ ರೆಡಿಮೇಡ್ ಬಂದ್ಬಿಟ್ಟತಿ.
ಇವೆಲ್ಲ ಪೆಟ್ರೋಲ್ ಹೋಗ್ಬಿಡ್ತಿ ಅಂತಂದ್ರೆ ನಾವು ಮತ್ತೆ ಕತ್ತಲದೊಳಗ ಹಾಕಿವಿ ಏನ್ರಿ. ಹಿಂಗಾಗಿ ಆಮೇಲೆ ಪರಿಸರದ ಯಂತ್ರೋಪಕರಣದಿಂದ ಪರಿಸರದ ಅವನತಿಯೊಳಗ ನಾವೇನೈತಿ ಪರಿಸರ ಮಾಲಿನ್ಯವನ್ನು ಕಳ್ಕೊಂಡು ಮಾನವ ಅವನತಿಯೊಳಗ ಐತಿ, ಅದಕ್ಕ ಅಪಾಯ ಮಟ್ಟದೊಳಗ ಇದೀವಿ.
ವಾಯು ಮಾಲಿನ್ಯ ಜಾಸ್ತಿ ಮಾಡಕತ್ತ.
ಇದೆಲ್ಲವನ್ನು ನಾವು ಜಾಗೃತಿ ಮೂಡಿಸಿಕೊಳ್ಳುವುದಕ್ಕಾಗಿ ಅವಾಗ ಏನೈತಿ ಜಲ ಸಂಪತ್ತು ಸಾಕಷ್ಟಿತ್ತು, ಹಳ್ಳ ಒಳಗೆಲ್ಲ ನೀರು ಬೇಕಾದ ಬ್ಯಾಸಿಯಾಗ ಸಹಿತ ಹೊರತ್ಯಾಗ ನೀರ್ ಸಿಗ್ತಿದ್ವು. ಈಗಿಲ್ಲ, ಅದು ಹೋಗ್ಬಿಟ್ಟೈತಿ. ಹೆಮ್ಮರಗಳ ಗಿಡಮರಗಳಿಗೆ ನಿರಂತರವಾಗಿ ನೀರ್ ಸಿಗ್ತಿತ್ತು. ಹಿಂಗಾಗಿ ದೊಡ್ಡ ದೊಡ್ಡ ಮರಗಳು, ಅದರಿಂದ ಹಕ್ಕಿ ಪಕ್ಷಿಗಳು ಇರ್ತಿದ್ವು. ಈಗೆಲ್ಲ ಏನೈತಿ ಸಾಕಷ್ಟು ನಾವು ಗಿಡಮೂಲಿಕೆ ಕಳ್ಕೊಳ್ಳಕತ್ತೀವಿ, ಹಕ್ಕಿ ಪಕ್ಷಿಗಳ ನಾಶ, ಪರಿಸರ ನಾಶ. ಹಿಂಗಾಗಿ ಇದನ್ನ ಜನರಿಗೆ ಮುಂದಿನ ಪೀಳಿಗೆ ತಿಳಿಯೋದಕ್ಕ ಗೊತ್ತಾಗ್ಲಿ ಅಂತೇಳಿ ಇದನ್ನ ನಾನು ಏನೈತಿ ಒಂದು ಹವ್ಯಾಸವಾಗಿ ಒಂದ್ 20-25 ವರ್ಷದಿಂದ ಮಾಡಕತ್ತೀನಿ.
ಎಷ್ಟು ವರ್ಷ ಸ್ಟಾರ್ಟ್ ಮಾಡಿದ್ರಿ ನಿಮ್ಗೆ? ನಿಮಗೆ ಎಷ್ಟು ವಯಸ್ಸು
ಒಂದ್ 20 ನಮ್ಗ 71 ರೀ ಈಗ.
ನೀವು ಹವ್ಯಾಸ ಸ್ಟಾರ್ಟ್ ಮಾಡಿದ್ದು?
ಒಂದ್ 25-30 ವರ್ಷದಿಂದ ರೀ.
25-30 ವರ್ಷದಿಂದ ನೀವೆಲ್ಲ ಕೂಡಿಟ್ಕೊಂತ ಹೊಂಟಿರಿ.
ಹೌದ್ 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 ಹೌದ್ರಿ ಸರ. ಇವೆಲ್ಲ ಏನದಾವಲ್ಲ ಹಿತ್ತಲದಿಂದ ತಯಾರಾಗಿರ್ತವಂತ ಬುಟ್ಟಿಗಳು, ಬಿದಿರ್ಲಿಂದ ಬೆತ್ತದಿಂದ ಇವೆಲ್ಲ ಹತ್ತಿ ಕಾಳು ತಿಕ್ಕು ತಟ್ಟಿ ಇವೆಲ್ಲ
ಅಂದ್ರೆ ಈ ಹತ್ತಿ ಕಾಳು ಇದ್ರಲ್ಲೇ ಮಾಡ್ತಿದ್ರ
ಹತ್ತಿ ಕಾಳು ಸ್ವಚ್ಛ ಮಾಡಿ ಬಿತ್ತುವಾಗ್ರಿ.
ಬಿತ್ತುವಾಗ್ರೆ?
ಹಾ, ಹಳ್ಳಿ ಗುಂಜಿ ಹತ್ತಿ ಏನು ಇರಬಾರ್ದು ಅಂತ ಹೇಳ್ರಿ. ಆಮೇಲೆ ಇವೆಲ್ಲ ಎಣ್ಣೆ ಪುಟ್ಟಿ ಇವೆಲ್ಲ ಈಗೆಲ್ಲ ಇಲ್ಲ, ಪ್ಲಾಸ್ಟಿಕ್ ಪುಟ್ಟಿಗಳು ಬಂದಾವ. ಇವೆಲ್ಲ ಸಾಣಿ, ಇವು ಸಾಣಿಲೆ ಅವಾಗ ರಾಜರು ಮಹಾರಾಜರು ಇದರಲ್ಲೇ ಕತ್ತಿ ಮಸ್ಕೊಳೋದು, ಖಡ್ಗ ಮಸ್ಕೊಳೋದು ಹಿಂಗೆಲ್ಲ ಇತ್ತದ್ರಿ.
ಎಲ್ಲ ಫೈಬರ್ ಪುಟ್ಟಿಗಳು.
ಆಮೇಲೆ ಪುಂಡಿ ನಾರಿಲೆ ಇವೆಲ್ಲ ಬಾರ್ದಾನ್ ಹತ್ತಿ ತುಂಬಾಕ ಬಾರ್ದಾನ್ ಮಾಡಿಕೊಂತಿದ್ರು. ಅವೆಲ್ಲ ಏನೈತಿ ಈಗ ಬಾರ್ದಾನು ಈಗೆಲ್ಲ ಏನ ಇಲ್ಲ ಇಲ್ಲ ಅವು ಸಂಪ್ರದಾಯ. ಮಹಾತ್ಮ ಗಾಂಧೀಜಿ ಅವರು ಅವಾಗ ಏನೈತಿ ಗ್ರಾಮೋದ್ಯೋಗ ಅಂತೇಳಿ ಚರಕ ಇದನ್ನೆಲ್ಲ ನೂತು, ಇದ್ರಲ್ಲೇ ನೂತು ಬಟ್ಟೆ ತಯಾರು ಮಾಡುವಂತದ್ದು ಇತ್ತು, ಅದು ನೂರು ತಯಾರು ಮಾಡುವಂತದ್ದು.
ಚರಕ.
ಈಗ ಅದಿಲ್ಲ. ಆಮೇಲೆ ಇವೆಲ್ಲ ವಸ್ತು ಇವೆಲ್ಲ ಏನೈತಿ ಆಗಿನ ಕಾಲದ ನೆಲುವು ಉಪಯೋಗ, ಇವೆಲ್ಲ ಕೈ ಚಿಕ್ಕ ಇವೆಲ್ಲ ಏನದಾವಲ್ಲ ಇವು ಮಿನಿ ಕಲ್ನಾರಿದು ಅದು ಪುಂಡಿ ನಾರದು ಏನ್ರಿ.
ಹೌದು.
ಇವೆಲ್ಲ ಏನದಾವಲ್ಲ ಕೋಡ ಅಂತೇಳಿ ಇದಕ್ಕೆ ದೆವ್ವ ಪವ್ವ ಬಿಡಿಸ್ಬೇಕಾದ್ರೆ ದೇವಾಲಯದೊಳಗ ಈ ಕೋಡಾದಿಂದ ದೆವ್ವ ಬಿಡಿಸ್ತಿದ್ರು. ಅಂದ್ರ ಹುಲಿ ಜೀವಂತಿದ್ದ ಆಕಳವನ್ನ ಬ್ಯಾಟಿ ಆಡಿ ತಿಂದು ಬಿಟ್ಟು ಚರ್ಮಿಲ್ಲಿ ಮಾಡ್ತಿದ್ರು ಇದನ್ನ. ಸತ್ತ ಆಕಳಿಲ್ಲಲ್ಲ,
ಜೀವಂತ.
ಬ್ಯಾಟಿ ಆಡಿ ತಾನ ಬ್ಯಾಟಿ ಆಡಿ ಇವು ತಿಂದು ಬಿಟ್ಟು ಹೋದಂತ ಚರ್ಮದಿಂದ ಇದನ್ನ ಕೋಡ ಅಂತ ತಯಾರು ಮಾಡ್ತಿದ್ರು. ಅಂದ್ರೆ ಇದನ್ನ ದೆವ್ವ ಮಾಟ ಮದ್ದು ಏನಾರು ಬಿಡ್ಸಕ್ ದೇವಾಲಯದೊಳಗ ಇದನ್ನ ಉಪಯೋಗ ಮಾಡ್ತಿದ್ರು. ಇಂಥವೆಲ್ಲ ಏನಾದ್ರು ಕೆಲವೊಂದು. ಆಮೇಲೆ ಇವೆಲ್ಲ ಅದಾವಲ್ಲ, ಹಿಂದಕ್ಕೆ ನಮ್ಗೆ ಶಾಲ್ಯಾಗ ಅಕ್ಷರ ರೂಪವಾಗಿ ಚಿತ್ರ ರೂಪವಾಗಿ, ಈಗ ನಾವು ಧ್ವನಿ ರೂಪವಾಗಿ ನಾವು ಮಾತಾಡ್ತೀವಿ.
ಹ್ಞೂ.
ಆದ್ರೆ ಅವಾಗ ಕರ್ಪಲ ವಿದ್ಯೆ ಅಂತಿತ್ತು.
ಕರ್ಪಲ್ ವಿದ್ಯೆ.
ಕರ್ಪಲ ವಿದ್ಯೆ ಕೈಯಿಂದ ಮಾತಾಡುದು, ಧ್ವನಿ ಇಲ್ಲ. ಈಗ ಅ ಆ ಇ ಈ ಉ ಉ A A I O O ಔ ಅಂ ಅಹ 14 ಸ್ವರಗಳು, 14 ಅಕ್ಷರಗಳು ಕೈಯಾಗ, ಕ ಕ ಗ ಗ ಂಗನು ಕೈಯಾಗ. ಇವೆಲ್ಲ ವ್ಯಂಜನಗಳು, ಸ್ವರಗಳು, ಇವೆಲ್ಲ ಏನದಾವಲ್ಲ ಬಳ್ಳಿಗಳು, ಇವೆಲ್ಲ ಕರಪಲಗಳು ಕೈಯಿಂದನ ಮಾತಾಡುದು.
ಅಂದ್ರ ಬರ್ದಿರಲ್ಲ, ಬರೇ ಕೈಲೆ.
ಇವೆಲ್ಲ ಧ್ವನಿ ಇಲ್ಲ
ಬರೇ ಕೈಲೆ ಅಂದ್ರ.
ಏನ್ರಿ. ಹಿಂಗ ಇವೆಲ್ಲ ಇದ್ವು, ಈಗ ಮಾಯ ಆಗ್ಬಿಟ್ಟವಲ್ಲ.
ಹಾ ಹಾ
ಹಿಂದಕ್ಕೆ ಶಿವ ಮಂದಿರದಾಗ ಅದನ್ನೆಲ್ಲ ಕಲಿಸ್ತಿದ್ರು, ನಾವು ನೋಡಿವಿ.
ಹಾ.
ಅವೆಲ್ಲ ಏನದಾವ ಈಗ ಅದನ್ನೆಲ್ಲ ಈಗ ಮಾಯಾಗಿ ಹೋಗ್ಬಿಟ್ವಲ್ಲ, ಅದನ್ನ ಈಗ ನೋಡ್ರಿ. ಒಂದು ಊರಲ್ಲಿ ಒಬ್ಬ ನಾಗಪ್ಪನು ಇದ್ದನು. ನಾಗಪ್ಪನು ದಿನಾಲು ಮರದ ಕಟ್ಟಿಗೆಯನ್ನು ಕಡಿದು ಹೊರೆ ಹೊತ್ತು ತಂದು ಮಾರಿ ತನ್ನ ಹೊಟ್ಟೆ ಹೊರೆಯುತ್ತಿದ್ದನು. ಒಂದು ಸೋಮವಾರ ದಿವಸ ನಾಗಪ್ಪನು ಮರವನ್ನು ಕತ್ತರಿಸಿ ಸುಸ್ತಾಗಿ ಕೊಡಲಿಯನ್ನು ಬಾವಿಯ ಮೇಲೆ ಇಟ್ಟು ಒಂದು ಮರದ ಕೆಳಗೆ ಮಲಗಿದನು. ಆಗ ಒಂದು ಮಂಗ ಓಡಿ ಬಂದು ಕೊಡಲಿಯನ್ನು ಬಾವಿಯಲ್ಲಿ ಜರಿಸಿತು. ಜರಿಸಿ ಮರವನ್ನು ಏರಿ ಕುಳಿತಿತು. ನಾಗಪ್ಪನು ಎದ್ದು ಕೊಡಲಿಯನ್ನು ನೋಡುವನು, ಎಲ್ಲೂ ಕೊಡಲಿ ಕಾಣಲಿಲ್ಲ.
ಆಗ್ಲಿಲ್ಲ.
ಆಗ ನಾಗಪ್ಪನು ಕಣ್ಣೀರಿಡುತ್ತಾ ಚಿಂತಿಸುತ್ತಾ ಕುಳಿತನು. ಜ್ಯೋತಿ ಸ್ವರೂಪನಾದ ಪರಮಾತ್ಮನು ಮುದುಕನ ರೂಪದಲ್ಲಿ ಬಂದು ನಾಗಪ್ಪನ ಗೋಳು ಕೇಳಿ ಕ್ಷಣಾರ್ಧದಲ್ಲಿ ಬಾವಿಗೆ ಹಾರಿ ಮೂರು ಕೊಡಲಿಗಳನ್ನು ಮೇಲಕ್ಕೆ ತಂದು ತೋರಿಸಲು, ಬಂಗಾರದ್ದು ನನ್ನದಲ್ಲ, ಬೆಳ್ಳಿದು ನನ್ನದಲ್ಲ, ಕಬ್ಬಿಣದ್ದು ಮಾತ್ರ ನನ್ನದು ಕೊಡಿರಿ ಎಂದನು.
ಪರಮಾತ್ಮನು ನಾಗಪ್ಪನ ಸತ್ಯಕ್ಕೆ ಮೆಚ್ಚಿ ತನ್ನ ನಿಜ ಸ್ವರೂಪವನ್ನು ತೋರಿಸಿ ಮೂರು ಕೊಡಲಿಗಳನ್ನು ನಾಗಪ್ಪನಿಗೆ ಕೊಟ್ಟು ಆಶೀರ್ವದಿಸಿ, ನಾಗಪ್ಪನಿಗೆ ಆಶೀರ್ವದಿಸಿ ಈಶ್ವರನು ಮಾಯವಾದನು. ಇದು ಹಿಂಗೈತಲ್ಲ ನೋಡಿಲ್ಲ, ಇದ್ರ ತಾತ್ಪರ್ಯ ಏನು? ಸತ್ಯಕ್ಕೆ ಪರಮಾತ್ಮನು ಮೆಚ್ಚುತ್ತಾನೆ.
ಹ್ಮ್.
ಹಿಂಗ ಯಾವಾಗ್ಲೂ ಸತ್ಯದಿಂದ ನಾವು ಇದ್ರ ಮುಂದಿನ ಜನ್ಮದಾಗ ಸುಖ ಸಿಗ್ತೈತಿ. ಇಷ್ಟ ಇದ್ರ ಅಂತ ಹೇಳಿ.
ಬರ್ರಿ.
ಈ ಗ್ವಾರ್ಯಾಗ ಎತ್ ಎತ್ ಇಲ್ಲೇ ಎತ್ತ ಅಂತ ಹಾಕಿದೆ, ಅಲ್ಲಿ ಎತ್ತ ಕೊಡ್ತಾನ.
ಇಲ್ಲೇ ಸಾಕ್ ಬಿಡ್ರಿ.
ಎತ್ತಿದಿ ಇಲ್ಲ ಅಲ್ಲಿ ಮುಂದ. ಹಾ, ಅಲ್ಲೇ ಈ ಗ್ವಾರಿ ಒಳಗ್ರಿ ಸೂರ್ಯ ಚಂದ್ರರ ಶಕ್ತಿ ಇರ್ತೈತಿ ಅಂತೇಳಿ ಏನ್ರಿ, ಈ ಎಲ್ಲಾ ಶಕ್ತಿ ಇರ್ತೈತಿ ಅಂತೇಳಿ ಕಣದೊಳಗ ಇದು ದೇವ್ರಂತಾನೆ ತಿಳ್ಕೊಂತಿದ್ರು.
ಮತ್ತೆ
ಇದ್ರಲ್ಲೇ ರಾಶಿ ಮಾಡಿದ್ರ ಮನೆಯೊಳಗ ಧಾನ್ಯಗಳು ಸೌಭಾಗ್ಯದಿಂದ ಉಳ್ಕೊಳ್ತಿದ್ವು. ಈಗ ರಾವಿಲ್ಲೇ ರಾಶಿ ಮಾಡ್ತಾರೆ ಯಂತ್ರಲ್ಲೇ ಮನಿಗೂನು ಬರಂಗಿಲ್ಲ, ಅದು ಅಲ್ಲೇ ಮಾರ್ಕೆಟ್ಗೆ ಹೋಗ್ಬಿಡ್ತೈತೆ ಅದು. ಏನ್ರಿ ಹಿಂಗೆಲ್ಲ
ಇವಾಗ ರಾಶಿ ತುಂಬುವಾಗ ಇವನ್ನೆಲ್ಲ ಇಟ್ಟು ಪೂಜೆ ಮಾಡ್ತಿದ್ರ.
ಹೌದು, ಪೂಜೆ ಮಾಡಿ ಕಣದೊಳಗ್ರಿ ಅಲ್ಲಿ ಬೂದಪ್ಪ ಐತಿ, ಬೂದಪ್ಪನಿಟ್ಟು ಎಲ್ಲ ಏನೈತಿ ಆ ಜಂತ್ ಗುಂಟಿ ಅದ, ಜಂತ್ ಗುಂಟಿ, ಜಂತ್ ಗುಂಟಿ ಬಾರಿ, ಆಮೇಲೆ ಮಡಿಗುಂಟಿ ಹಿಂಗೆಲ್ಲ ಏನ್ರಿ ಬರೇ ಕೊಡಲಿ ಹೋಗೋದಿಲ್ಲ ಈಗಿನ ಯಾರಿಗೆ.
ಜಂತ್ ಗುಂಟಿ, ಗ್ವಾರಿ. ಜಂತ್ ಗುಂಟಿ, ಗ್ವಾರಿ, ಇಂಥ ಕೊಡದ ನೀರ್ ತರ್ತಿದ್ರ, ಇಂಥ ಕೊಡದ ನೀರ್ ತರ್ತಿದ್ರ.
ಅವಾಗಿಂತ ಕೊಡಲೇ ನೀರ್ ತರ್ತಿದ್ರಿ.
ಈ ಫೈಬರ್ ಕೂಡ ವಜ್ಜಾಗ್ಯಾವ.
ಹಾ, ಏನ್ರಿ ಅವೆಲ್ಲ ಏನೈತಿ ಹಳೆಯ ಹಿತ್ತಾಳೆಯ ಸಾಮಾನುಗಳು, ಹಳೆಯ ಏನ್ ಇವೆಲ್ಲ ಬಳಕೆ ಬಳಸುವಂತ ತಿರುನ್ಗಿ ಚೆಲ್ಲಿಗೆ ಇವೆಲ್ಲ ಗುಂಡದಾಳ ಇವೆಲ್ಲ
ಸೇರು.
ಇದು ಪಾವು, ಪಾವು, ಸೇರು, ಅರ್ಕಾಲು, ನೋಟಾಕು, ಚಟಾಕು, ನಿತಿವಿ ಗಿಟಿವಿ ಅಂತ ಇರ್ತಿದ್ವು ಅವಾಗ ರೀ.
ಇದು ಪಾವು, ಹೇಳ್ರಿ ಹೇಳ್ರಿ ಇನ್ನೊಂದ್ಸರಿ. ಪಾವು,
ಪಾವು, ಸೇರು, ಅರ್ಕಾಲು, ನೋಟಾಕು, ಚಟಾಕು, ನೋಟಾಕು, ನಿತಿವಿ ಗಿಟಿವಿ ಅಂತ ಹಿಂಗ ಮುಟ್ಟಿಗೆ.
ಸೇರು, ಹಾನ್ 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 ರೀ ಹಾನ್ ಮುಟ್ಟಿಗೆ ಈ ತರ ಐತಿ.
ಹಾ, ಹಿಂಗ ಅಳಿತಿತ್ತು ಅವಾಗ. ಏನ್ರಿ ಒಂದು ಮುಟ್ಟಿಗೆಲಿಂದ ಅಳತಿನ ಅವಾಗ ವಿಂಗಡಿಸ್ಕೊಂಡು ಇದನ್ನ ಮಾಡ್ತಿದ್ರು. ಏನ್ರಿ ಎಲ್ಲ ಏನದವಳ ಇದು ಹಗೆವಿದು ಜೋಳದ ಹಗೆ.
ಹಾಗೆ.
ಅವಾಗ ಏನೈತಿ ಹಗೆವು ಜೋಳ ಕೆಡಬಾರ್ದಂತೆ ಅಡಸುನಿಗೆ ಸುತ್ತಿ ಮಾಡೋರು. ಬಾಯ್ಪುಟ್ಟಿ. ಹ್ಞೂನ್ರಿ.
ಎಲ್ಲೇ ಇರ್ತಾರ ಅನ್ಕೊಳ್ಳಿಲ್ಲ. ಹಾ, ಇಲ್ಲೇ ಐತಲ್ಲ, ಇದನ್ನ ಹಾಕಿ.
ಹ್ಞೂ, ಇದು ಬೈಗಲ್ಲ.
ಹಾ, ಬಾಯಿ ಪುಟ್ಟಿ ಏನ್ರಿ, ಇಲ್ಲೇ ಐತ್ ನೋಡ್ರಿ.
ಹ್ಞೂ ಹಾನ್ರಿ.
ಹಿಂಗ್ ಹಾಕಿ ರಾತ್ರಿ ರಾತ್ರಿ ಸುರುತ್ತಿದ್ರು.
ಹ್ಞೂ
ಇದನ್ನ ಹಾಕಲ್ಲ ಸುರಿದ್ರ ಅಡಸುನಿಗೆ ಸೈಲಾಗಿ ಹೊಕ್ಕಿತ್ತು.
ಹ್ಞೂ. ಅಡ್ಡ ಸುಣಿಗೆ ಸೈಲ್ ಆಗಿ ಹೋಗ್ತಿದ್ದೆ.
ಹಾ, ಜಗ್ ಬಂದ್ಬಿಡ್ತಿತ್ತು ರಾಶಿ. ಹಿಂಗಾಗಿ ಹಾ ಹಾ ಇವು ಆಮೇಲೆ ಇವೆಲ್ಲ ಬೆತ್ತದಿಂದ ಮಾಡಿರ್ತಕ್ಕಂತ ಇವೆಲ್ಲ ಪುಟ್ಟಿಗಳು.
ಹ್ಞೂ ಹ್ಞೂ
ಆಮೇಲೆ ಇವು ದಾಗಡಿ ಮಂಡದಿಂದ ಮಾಡಿರ್ತಕ್ಕಂತ ಪುಟ್ಟಿಗಳ, ಬಿದಿರಿಂದ ಮಾಡಿದಂತ ಪುಟ್ಟಿಗಳ, ಬೆತ್ತದಿಂದ ಮಾಡಿದಂತ ಪುಟ್ಟಿಗಳು, ಹಿಂಗ ಅನೇಕ ರೀತಿಯ ಇವು ಸಿಂಬಿಗಳು ಏನ್ರಿ,
ಹ್ಞೂ ಹ್ಞೂ ಹ್ಞೂ
ಸಿಂಬಿಗಳು, ಹಿಂಗೆಲ್ಲ ಅನೇಕ ರೀತಿಯ ಹಿಂದಿನ ಕಾಲ. ಇದು ಗೋಪಾಲ್ ಪುಟ್ಟಿ ಅಂದ್ರ ಗೋಪಾಲ ಆ ಕಣದೊಳಗ ಪುಟ್ಟಿ ಇಟ್ಟು ಹೊಕ್ಕಿದ್ದನ್ರಿ ದಂಡಿಗೆ.
ಹ್ಞೂ.
ಅವಾಗ ಇದು ಕಪ್ಪಲಿ ಬಾಯಿ ಏನ್ರಿ, ಹಿಂಗೆಲ್ಲ ಏನಲ್ಲವ ಇದು ಎಲ್ಲ. ಅವಾಗ ಏನೈತಿ, ಈಗ ಬೇಕಾದಂಗ ವೆಲ್ಡಿಂಗ್ ಕಂಪ್ನಿ ಬಂದವ, ಟೆಜುರಿ ಆಗ್ಯಾವ. ಅವಾಗ ಇವ ಹಿಂಗ ಆಗಿನ ಕಾಲದ ಟೆಜುರಿ ಇದ್ದಾಗ ಏನ್ರಿ ಇವೆಲ್ಲ ತತ್ರಾಣಿಗೆ ಏನ್ರಿ, ಆಗಿನ ಮಿಂಚುನಿಕೆ ಇವೆಲ್ಲ ಕಾಗದ ಪತ್ರ ತೆಗೆದಿಡುವಂತ ಇವು.
ಇದು ಟ್ರೆಸರ್ ಯಾವತ್ತಿಂದ? ಹ್ಮ್ ಹ್ಮ್.
ಅವಾಗ ಇಂಥವು ಕೊಳವ್ಯಾಗ, ಬಿದಿರಿನ ಕೊಳವ್ಯಾಗ, ಡಂಬಿನ ಕೊಳವ್ಯಾಗ ಕಾಗದ ಪತ್ರ ತೆಗೆದಿಡ್ತಿದ್ರು ಏನ್ರಿ. ಇವು ಬಿದಿರಿನ ಸಟ್ಟು ಬಿದ ಇವೆಲ್ಲ ಏನದಾವ ಇದು ಅವಾಗ ಅಳತಿಗಳು ಹಿಂಗ. ಆಮೇಲೆ ಈಗೇನ ಸಜ್ಜಿ, ಊದಲ, ಬರ್ಗ, ಸಾಮಿ, ನವಣಿ ಇವೆಲ್ಲ ಸಿರಿಧಾನ್ಯಗಳು ಇಲ್ಲೆಲ್ಲ ಅದಾವ.
ಸಿರಿಧಾನ್ಯಗಳ
ಇವು ಇವೆಲ್ಲ ಅದಾವ್ರಿ.
ಎಲ್ಲ ಅದಾವ.
ಮುಚ್ಚಿ ತೋರ್ಸಾಕ ಇದಾಕೈತಿ ಏನ್ರಿ.
ಇಲ್ಲ ನೋಡ್ರಿ.
ಹ್ಞೂನ್ರಿ, ಇವು ಸೇರ್ ಬರೋಕ್ಕಿಂತ ಮುಕ್ಕಟ್ಟ ಈ ತರದ ಇವನ್ನ ಅಳತಿ ಉಪಯೋಗ.
ಓ, ಸೇರ್ ಬರೋದಕ್ಕಿಂತ ಮುಂಚೆ ಅವಲ್ಲ, ಕಬ್ಬಣದ್ ಬರೋಕ್ಕಿಂತ ಮುಂಚೆ ಈ ತರ
ಹೌದ್ ಹೌದ್ ಹೌದು ಹೌದ್, ಈ ತರದ್ರಿ ಇವೆಲ್ಲ. ಆಮೇಲೆ ಇದು ಹೊಟ್ಟಿ ಚೀಲ ಅಂತೇಳಿ, ಹ್ಞೂನ್ರಿ, ಬುತ್ತಿ ಪಟ್ಟಿ ಕಟ್ಕೊಂಡ್ ಹೋಗಾಕ ಏನ್ರಿ ಹೊಟ್ಟಿ ಚೀಲ, ಹೊಟ್ಟಿ ಚೀಲ, ಹೊಟ್ಟಿ ಚೀಲ.
ಹೊಟ್ಟೆ ಚೀಲ ಕುರಿಯಾರ ಕೈ ಇರುತ್ತೆ. ಕಲ್ಲಿ ಹೊಟ್ಟೆ ಚೀಲ, ಹೊಟ್ಟೆ ಚೀಲ
ಹಾ, ಆಮೇಲೆ ಇದು ಕಪ್ಪಲಿ ಬಾವಿ ಅಂತೇಳಿ. ಈಗ ಕರೆಂಟ್ ಮೋಟಾರ್ ಬಂದವ.
ಈಗ
ಅವಾಗ ಕಪ್ಲಿ ಕಟ್ಟಿ ಎತ್ತಿ ಜಗ್ಸಿ ನೀರನ್ನ ತೋಟ ಮಾಡ್ತಿದ್ರು. ಇದು ಇಲ್ಲಿ ಹಾಸಿ ಬಂದು ತಾನ ಇಲ್ಲಿ ಆ ಕಪ್ಲಿ ಇಲ್ಲಿ ಬರ್ತೆ ಹಿಂಗ ಇದಾಕಿತ್ತಂದ್ರೆ ನೀರ್ ಹರಿದು ಮುಂದ ಖಾಲಿ ಕೂಡ ಹೊಲ್ಕೋಕಿತ್ತು.
ನೀರ್ ಬಂದು
ಈ ತರದ ಹೊಕ್ ತುಂಬು ಬಾವಿನೂ ಅಂತಾರೆ ಇವಕ್ಕ ಏನ್ರಿ. ಅಂದ್ರ ಇಳಿದು ಮನುಷ್ಯ ಇಳಿದು ಹೋಗಿ ನೀರನ್ನು ತುಂಬ್ಕೋಬಹುದು.
ನೀರು ತುಂಬ್ಕೋಬಹುದು. ಈ ತರ ಕಪ್ಲಿ ಹೊಡೆದು ಬೆಳೆನ ಬೆಳಿಬಹುದು.
ಹ್ಞೂ ಈ ಹ್ಞೂನ್ರಿ. ಹಾ, ಅಂದ್ರ ಸ್ವತಂತ್ರ ರೀತಿ ಒಳಗ ಯಾವಾಗ ಈಗ ನಳ ಬಂದಾಗನ ನೀರ್ ನಮಗ, ಅವಾಗ ಸ್ವತಂತ್ರ ಬೇಕಾದಾಗ ಆದ್ರೂ ನೀರ್ ಸಿಕ್ತಿತ್ತು. ರಾತ್ರಿ ನಮ್ಮ ಅಪರಾತ್ರಿನಾಗ ಹೋಗಿ ನೀರ್ ತಂದ್ರು ನಡೀತಿತ್ತು. ಹಿಂಗೆಲ್ಲ ಇತ್ತು. ಇವು
ಅಪ್ಪ, ಇವನ್ನೆಲ್ಲ ಎಷ್ಟು ವರ್ಷದಿಂದ ಇವನ್ನೆಲ್ಲ ಕೂಡಿಟ್ಕೊಂಡು ಹೊಂಟ್ರಿ?
ಇದು ಹೆಗ್ಗನ ಬಲಿ ಅಂತಿದು.
ಹೆಗ್ಗಣ ಬಲಿ.
ಹಾ.
ಹೆಗ್ಗನ ಬಲಿ, ಹೆಗ್ಗನ ಬಲಿ.
ಇಲ್ಲೈತ್ ನೋಡ್ರಿ.
ಯಾರೇ ಮಿಠಾಯಿ ಸಿಡುದು ಹೆಗ್ಗನಕ್ಕ ತಿನ್ನಾಕ ಬರ್ತದ.
ಇಲ್ಲೈತಲ್ಲ, ಇಲ್ಲೇ ರೊಟ್ಟಿ ಇದು ಮಾಡಿ ರೊಟ್ಟಿ ಇಟ್ಟು ಏನಾರ ಇಟ್ಟು ತಿನ್ಸಿಟ್ರ ಅಲ್ಲಿ ತಿನ್ನಾಕ್ ಬರ್ತಿತ್ತದ.
ಜಿಗಿತಿತ್ರಿ, ಜಿಗಿತೈತಿ ಅದು.
ಗಾಣ ಸತ್ರು
ಕೈ ಹಚ್ಕೊಂಡ್ರೆ ಕೈ ಕೈ ಸಿಕ್ಕೋತಿತ್ರಿ ಅದು.
ಬ್ಯಾಡ್ರಿ ಬ್ಯಾಡ್ರಿ.
ಅದನ್ನ ಹಿಡ್ದ ಬಿಡ್ತಿತ್ತದ್ರಿ. ಏನ್ರಿ?
ವಜ್ಜೆ ಕಾಲ ಮೇಲೆ ನಿಂತ ಯಾಕಂದ್ರೆ ಬಂದ್ ಕಸ ಕಟ್ಟಾಗ್ಬಿಡತ್ತೆ.
ಹ್ಞೂ ರೀ. ಹಿಂಗೆಲ್ಲ ಇವು ಗೆಜ್ಜಿ, ಈ ತರದ ಕೊಂಬಣಸು, ಇವೆಲ್ಲ ಜಂಗುಗಳು, ಇವೆಲ್ಲ ಏನಿರ್ತಾವ ಕಾಡು ಕೌಡಿಕಾಯಿ ಅಂತೇಳಿ ನೆದರಾಗ್ಬಾರ್ದು ಅಂತೇಳಿ ದನಕ್ಕ ಕಟ್ತಿದ್ರು ಇವನ್ನ. ಏನ್ರಿ ಇವೆಲ್ಲ? ಏನ್ರಿ? ಚಂದಾಳ ಗೊಂಬೆ ಅಂತೇಳಿ, ಇದು ಚಂದಾಳ ಗೊಂಬೆ ಅಂತಾರ.
ಚಂದ್ರಗೊಮ್ಮೆ ಚಂದ್ರಗೊಮ್ಮೆ ಚಂದ್ರಗೊಮ್ಮೆ
ಹೆಣ್ಮಕ್ಳು ದೊಡ್ಡರಾದ್ರೆ ಇದು ಬೇಕಾಯ. ಏನ್ರಿ?
ಇಲ್ಲ ಇಟ್ಕೊಂಡ್ ಕಾಸ.
ಹಾನ್ರಿ. ಹಿಂಗೆಲ್ಲ ಇದ್ವು. ಇದು ಇಲಿ ಬಲಿ. ಏನ್ರಿ? ಹಿಂಗೆಲ್ಲ ಏನದಾವ ಆಗಿನ ತೊಟ್ಲುಗಳು ಇವು. ಇದು ಸುಸುಗ ಬಣಿ ಪಣಿ ಹೊದಿಕೆ ಮಾಡೋಕಾದ್ರ, ಹೊದಿಕೆ ಮಾಡುವಾಗ ಇದೆಲ್ಲ ಶೇಂಗಾದ ಹಿಂಡಿ ಇವು, ಗುದ್ದಿಗಳು ಇವು ಇದ್ರಲೇನ
ಬಣವೆ. ಗುದ್ದಿ.
ಹಗ್ಗ ಹಗ್ಗ
ಹಗ್ಗ ಹಗ್ಗ ಬಿಗಿಯಾಕ.
ಬಿಗ್ಯಾಕ. ಏನ್ರಿ? ಇವು ಏನದಾವಲ್ಲ ಸಾಕಳೆ ಅಂತೇಳಿ.
ಎಲ್ಲ ಅಲ್ಲಿ ಸರಪಣಿ ಅದ್ರಿ.
ಹಳಿಲಿ.
ಅವಾಗ ಅಣೆ ಮ್ಯಾಗ 8 ಆಣೆ 4 ಆಣೆ ರೂಪಾಯಿ ಹಿಂಗ 33 ಫೂಟಿಗೆ ಒಂದು ಸಾಕಳೆ ಅದು.
ಹ್ಮ್. ಹ್ಮ್.
ಏನ್ರಿ? ಹೊಲ ಅಳ್ಯಾಕ ಇದನ್ನ ಉಪಯೋಗ ಮಾಡೋರು ಅವಾಗ. ಏನ್ರಿ? ಇವೆಲ್ಲ ಏನದಾವಲ್ಲ ಎಲ್ಲಾ ತರದ ಇವು ಕೊಡ್ಲಿಗಳದಾವ. ಏನ್ರಿ? ಇವು ಏನ್ರಿ? ಇದು ನಗ್ಗುದ್ದಿ ಅಂತ ಹಿಂಗ ಉಪಯೋಗ ಮಾಡೋರು.
ಅಗ್ರಿ ಬಿಡಣ್ಣ.
ಮೇವು ಬುಗು, ಮೇವು ಬುಗು ಹಾಗೆ ಗುದ್ದಿ. ಏನ್ರಿ? ಇದು ಶೇಂಗಾದ ಹಿಂಡಿ ರೀ, ಕುಸುಬಿದು ಗಾಣದಂದು
ಶೇಂಗಾ ಏನ್ರಿ? ಹಿಂಡಿ.
ಏನ್ರಿ? ಹಿಂಗೆಲ್ಲ ಏನದಾವ ಇವು ಕೆಲವು ಇವು ಅಡ್ಡಿ ಅಂದ್ರೇನು?
ಅಡ್ಡಿ ಅಂದ್ರೆ?
ಈಗ ಲಾರಿ ಒಳಗ ಟವರಸ್ ಗಾಡಿಗ ಕಲ್ಲು ಹೇರ್ಕೊಂಡ್ ಬರ್ತಾರ.
ಹಾ ಹಾ.
ಅವಾಗ ಅಡ್ಡಿ ಕಟ್ಟಿ ಬಾಣಲ್ಲೇ ಆಣಿಲ್ಲೇ ಎತ್ತಿಲ್ಲೇ ಹೂಡಿ ದೇವಾಲಯ ಕಟ್ಬೇಕಾದ್ರ ಅವಾಗ ರೋಡ್ ಇದ್ದಿಲ್ಲ, ಹಳ್ಳ ಹೊಳಿ ಬಿದ್ದು ಗುಡ್ದಂಗ್ ಕಲ್ ತಂದು ದೇವಾಲಯ ಕಟ್ಟೋರು.
ಹಾ.
ಅವಾಗ ಈ ಅಡ್ಡಿ ಮ್ಯಾಗನ ಜಗ್ಗಿಸ್ಕೊಂಡ್ ಬರೋರು, ಅಡ್ಡಿ ಅಂತಾರ ಅದಕ್ಕೆ. ಏನ್ರಿ? ಇವೆಲ್ಲ ಇವು ಈಗ ತೂತ್ ಹಾಕಕ್ಕ ಡ್ರಿಲ್ಲಿಂಗ್ ಬಂದವು ತೂತ್ ಹಾಕಕ್ಕ.
ಡ್ರಿಲ್ಲಿಂಗ್ ಒಂದು.
ಅವಾಗ ಇದ್ರಲ್ಲೇ ಇದಕ್ಕ ಹಿಡಿಸ್ಯಾಳ ಅಂತಾರ. ಏನ್ರಿ? ಇದ್ರಲ್ಲೇ ತಿರುಗಿಸಿ ತೂತ್ ಹಾಕೋರು.
ಬಾರ್ ಕಟ್ಟಿ.
ಏನ್ರಿ?
ಇವೇನು ವ್ಯಾಪಾರಕ್ಕಿಲ್ಲ ತೋರ್ಸಕ.
ಸಾಕ್ರಿ. ಏನ್ರಿ? ಇವೆಲ್ಲ ಒಡಬಡ್ಲಿ, ಇವೆಲ್ಲ ಸಲಿಕೆ.
ಇದು ಏನ್ ಹೆಸರು ಚಾಚಾ?
ಮುಂದ್ಕೋರ
ಯಂತ್ರ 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 ನಡ್ರಿ.
ಮುಂದ್ಕಪ್ಪ.
ಇದು ಶೇಂಗಾ ಗೆಬರಕ, ಶೇಂಗಾ ಗೆಬರಕ ಬೋಸಲ್ ಬಿಟ್ಟಿಂದ ಕೆರಕ ಕೆರಕ ಏನ್ರಿ ಎಲ್ಲ ಹಿಂದ್ಕಿದ್ವು.
ಕೆರ್ಕ. ಕೆರ್ಕ.
ಇವು ಎಡಿ ಹೊಡಿಯುವಾಗ ಕುಂಟಿ ಕೆತ್ತಕ ನಾಲುಗಳ ಹಲ್ಲಿ ಇವೆಲ್ಲ ಏನದಾವಲ್ಲ ಹಿಂಗೆಲ್ಲ.
ಕೆರ್ಕ ಹೌದು ಸರ್.
ಇದು ತತ್ರಾಣಿಗೆ, ತತ್ರಾಣಿಗೆ ಅಂದ್ರೆ ಈಗ ಬ್ರಿಡ್ಜ್ ಅಂತಾರ ಏನ್ರಿ.
ಹತ್ರ ಸಿಗ್ತದೆ. ಹಾಂ ಸರ್.
ಇದು ಬೇಕಾದಾಗ ಬಿಸಿಲಾಗಿಟ್ರು ಇದ್ರ ನೀರು ಜುನು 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 ಅಂತೇಳಿ ಬ್ಯಾಸ್ಗ್ಯಾಗ ಕುಡಿಯಾಕ ರೈತರಿಗೆ. ಇವೆಲ್ಲ ಕಾಡಂಗ, ಕಾಡಂಗ ಅಂತಾರ ಇವಕ್ಕ.
ಹ್ಮ್. ಹಾಂ. ಕಾಡಂಗಂದ್ರೆ ಏನಪ್ಪ?
ಅಂದ್ರೆ ಕಂಬಳಿ ಮಾಡ್ಬೇಕಾದ್ರ ಉಣ್ಣಿನ ಹೊಲಸಿರ್ತೈತಿ ಅದು ಕತ್ತರಿಸಿದ್ದು, ಅದನ್ನ ಎಲ್ಲಾ ಜಡ್ಡು ಬಿಡಿಸಿ ಅದನ್ನ ಉಣ್ಣಿ ಲಡಿ ಮಾಡಿ ಆ ನೂಲಾಕ ಪಿರಿಕಿ ಅಂತೇಳಿ ಅದ ತೋರಿಸ್ತೀನಿ ಏನ್ರಿ.
ಹ್ಮ್. ಹ್ಮ್.
ಇದ್ರಲ್ಲೇ ಇದನ್ ಮಾಡಿದ್ರ ನೂಲು ಸರಿಯಾಗಿ ಹಾಕಿತ್ರಿ. ಇಲ್ಲೇ ಐತಿ ನೋಡಿ ಪಿರಿಕೆ, ಇದು ಪಿರಿಕಿದು ನೂಲಾಕ.
ನೂಲಾಕ್ ಪಿರಿಕಿ.
ಹಾ, ಹಿಂಗೆಲ್ಲ ಏನದಾವ. ಇನ್ನೂ ಒಂದ್ ದಿವಸ ಸಾಮಾನ ಸಿಗ್ಲಿಲ್ಲ ಇಡಾಕ. ಇವು ಹಳೆ ಕಲ್ಲು ತೂಕ ಮೊದಲಿನ ಏನ್ರಿ. ಇವು ಉಣ್ಣಿ ಕತ್ತರಿಸುವ ಉಣ್ಣಿ ಕತ್ತರಿ ಏನ್ರಿ.
ಉಣ್ಣಿ ಕತ್ತ
ಆಗಿನ ಕಾಲದ ಚಿಮಣ, ಇವು ಚಿಮಣ ಇವೆಲ್ಲ ಏನದಾವಲ್ಲ.
ಬಂಡಿ.
ಇದು ಎಲಿಬಳ್ಳಿ ತೋಟದಾಗ, ಎಲಿಬಳ್ಳಿ ತೋಟ ಅದ್ರ ಅಲ್ಲಿ ಬಳ್ಳಿ ಕಟ್ಟುವಾಗ ಹರಿಯುವಾಗ ಉಪಯೋಗ ಮಾಡುವಂತದ್ದು.
ಹೌದ್ರಿ. ಏರ್ಲಿಕ್ಕೆ.
ಇವೆಲ್ಲ ಕೊಳ್ಳರಿ ಬಂಡಿ ಜಾತ್ರೆಗೆ ಪಾತ್ರೆಗೆ ಹೋಗುವಾಗ ಈ ತರ ಹಿಂಗ ಇದನ್ ಮಾಡ್ತಿದ್ರ ಏನ್ರಿ.
ಹ್ಮ್. ಜಾತ್ರೆಗೆ, ಹೊಸದಪ್ಪ ಜಾತ್ರೆಗೆ ಬರಕ.
ಇದು ಪುಂಗಿ, ಇದು ಪುಂಗಿ ರೈತರ ಕೈಯಾಗ ಇದು ಹುಟ್ಟಿದ್ದು ಏನ್ರಿ. ಅವಾಗಿನ ಕೊಟ್ಟಿಗೆರು ಏನ್ರಿ, ಆಗಿನ ಕೆರು ಹೆಂಗಿರ್ತಿದ್ವು.
ಹ್ಮ್.
ಆಮೇಲೆ ಇದು ಏನೈತಿ ಕೈವಾರ ಅಂತೇಳಿ ಆಗಿನ ಕಾಲದೊಳಗ.
ಹ್ಮ್.
ಈಗ ಕೈವಾರ ಬಂದ್ಬಿಟ್ಟವ, ಅವಾಗ ಈ ತರ ಕೈವಾರ ಇತ್ತು.
ಹ್ಮ್.
ಅಂದ್ರ ಯಾವ ರೀತಿಯೊಳಗ ದೇವಾಲಯ ಕಟ್ಟಬೇಕಾದ್ರ ಯಾವ ಆಕಾರ ರೀತಿಯೊಳಗ ಅದನ್ನ ದುಂಡನ್ನ ಯಾವ ಚಪ್ಪಟಿಯೊಳಗ ಮಾಡ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಇದು ನೋಡ್ರಿಲ್ಲ ಏನ್ರಿ, ಹಿಂಗ ಹೆಂಗ ಓಡಾಡತ್ ನೋಡ್ರಿ ಇಲ್ಲಿ ಒಳಗ ಏನ್ರಿ.
ಹ್ಮ್.
ಹಿಂಗ ಇವೆಲ್ಲ ಏನದಾವಲ್ಲ ಹಿಂದಿನ ಕಾಲದೊಳಗ ಹಂಪಿ ಹೊಸಪೇಟೆ ಹಂಪಿ ಪಂಪಿ ಎಲ್ಲ ಕಟ್ಬೇಕಾದ್ರೆ ಇಂತಾವು ಆಗಿನ ಕಾಲದೊಳಗ ಉಪಯೋಗ ಮಾಡ್ತಿದ್ರು.
ಆ ಕೈವಾರ ಬಳಸ್ತಿದ್ರು.
ಇದು ಪಿಕಾಸಿ, ಇದು ಇಕ್ಕಳ ಅಂತೇಳಿ.
ಹ್ಮ್.
ಇವು ಗಿಡ ಕಂಟಿ ಪಂಟಿ ಕೀಳ್ಬೇಕಾದ್ರ ಇವು ಉಪಯೋಗ ಮಾಡ್ತಿದ್ರು. ಶಡ್ಡಿ ಕೋಲು, ಇದು ಬೂವ, ಬೂವ ಅಂತೇಳಿ ಮಿನಿ ಬಿಗ್ಯಾಕ ಉಪಯೋಗ ಮಾಡೋರು.
ಹ್ಮ್.
ಆಮೇಲೆ ಚಂದ್ರು
ಇದು ಹತ್ತಾಗ ಸ್ಟೂಲ್ ಆತ್ರಿ ಈಗ.
ಏನ್ರಿ ಹಿಂಗ
ಅದು ಚೇರ್ ಇದ್ದಿದ್ದು ಸ್ಟೂಲ್ ಆತು.
ಹ್ಞೂ ಹಿಂಗೆಲ್ಲ ಆಗಿನ ಕಾಲದೊಳಗ
ಬಳಕೆ ಮಾಡ್ತಿದ್ರು.
ಮತ್ತ ಮುಚ್ಚರಿ ಮುಚ್ಚರಿ ಹಂಗನಾರ ಹೇಳ್ರಿ.
ಮಾಡ್ತೀರಿ ಮತ್ತೆ ಚೇರ್ ಆಗ್ಬಿಡ್ತೀರಿ ಅದ.
ಇದು ದುಬೈ ಇಂಡಿಯಾ ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ಕಿದ್ದು.
ನಿಮಗ್ರಿ?
ಹಾ.
ಸರಿ. ತಡ್ರಿ.
ಒಂದು ಸಂಸ್ಥೆ ಐತಿ ಅದು, ಇಸ್ಲಾಂ ಎಲ್ಲಾ ರಾಷ್ಟ್ರಗಳು ಕೂಡಿ.
ಹ್ಞೂ.
ಅವರು ಇದನ್ನ ಏನೈತಿ ಹೆಂಗೋ ನಿಮ್ಮಂತರ್ಲಿಂದ ಗೊತ್ತ ಹಿಡಿದು ನಮ್ಮನ್ನ ದುಬೈಗೆ ಕರೆಸಿ ಈ ಒಂದು ಅವಾರ್ಡ್.
ಅಂದ್ರೆ ನೀವು ದುಬೈಕ್ ಹೋಗಿ ಪ್ರಶಸ್ತಿ ತಗೊಂಡ್ರಿ?
ಹೌದ್ ಹೌದ್.
ಅಂದ್ರೆ ನೀವು ಅಂತಾರಾಷ್ಟ್ರೀಯ ಪ್ರಶಸ್ತಿ ಇವ್ರ ಸನ್ಮಾನಿತರ.
ಹಾ, ಹ್ಞೂನ್ರಿ. ವಿಮಾನದೊಳಗ ನಮಗೆಲ್ಲ ವೀಸಾ ಗೀಸಾ ಅವ್ರ ತೆಗಿಸಿ ನಮ್ಗೆ ಅನುಕೂಲ ಮಾಡಿಕೊಟ್ಟು ಇದು ಮಾಡಿದ್ರು.
ಸರ್, ಇಂಟರ್ನ್ಯಾಷನಲ್ ಪ್ರಶಸ್ತಿ ಪುರಸ್ಕೃತರ ದುಬೈದಲ್ಲಿ.
ಹೌದು ಹೌದು ಹೌದು.
ಸರ್,
ಇದ್ರಾಗ ಐತಲ್ಲ, ಹೊಸ ಹಂಪಿ ಉತ್ಸವ ಐತ್ ನೋಡಿ ಈಗ ಮತ್ತೆ ಬಾ ನೀನು. ಹೇಳ್ತೀನಿ ನಾನು.
ಸರ.
DC ಸಾಹೇಬ್ರಿಗೆ ಹೇಳ್ತೀನಿ.
ಸರ್, ಇಲ್ಲಿ ಸರ್ ಸರ್.
ಇದನ್ನ ಎಲ್ಲಿಂದ ತೆಗೆದು?
ಟ್ರಾನ್ಸ್ಫರ್ ಐತ್ರಿಯಪ್ಪ ಅಂದ್ರೆ ಅಲ್ಲೇ ಐತ್ರಪ್ಪ ಅದು. ಇಲ್ಲಿ ಕೆಳಗೆ ಇರ್ತಾನೆ, ಇಲ್ಲಿ ಇಟ್ಬಿಡ್ರಿ, ಹೋಗ್ಲಿ ಅತ್ತಾಗ. ಹಾ, ಇಲ್ಲಿ ಇಡ್ರಿ.
ನಂಬರ್ ಹೇಳ.
ಆ ಕಡೆ ಒಂದ್ರ?
ಅಲ್ಲ, ಆ ಚಿತ್ರದಾಗ ಐತ್ರಿ.
ಆ ಕಡೆ ಒಂದ್ರ?
ಇಲ್ಲ.
ನೋಡಿ, ಹೇಳ್ರಿ, ಹೇಳ್ರಿ.
ಕೊಟೇಶ್ ಅವ್ರ್ದು.
ಹಾ, ತಡಿ ತಡಿ.